ಹಾಯ್ ಫ್ರೆಂಡ್ಸ್, ನಾನು Vanitha Nadig, Nadig ಕಿಚನ್ಸ್ಗೆ ಸ್ವಾಗತ. ಇವತ್ತು ನಾವು ರಾಗಿ ತನು ಅಥವಾ ragi juice ಹೇಗೆ ಮಾಡೋದು ಅನ್ನೋದನ್ನು ತಿಳ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಇದನ್ನು ಕುಡಿಯೋದ್ರಿಂದ ನಮಗೆ ಹಲವಾರು ಪ್ರಯೋಜನಗಳಿವೆ. ನಮ್ಮಲ್ಲಿ ಸುಸ್ತು ಕಡಿಮೆ ಆಗತ್ತೆ, ಹಾಗೆಯೇ ಕೆಲಸ ಮಾಡಲಿಕ್ಕೆ ಚೈತನ್ಯ ಬರುತ್ತೆ, ಲವಲವಿಕೆಯಿಂದ ಕೆಲಸ ಮಾಡ್ಬೋದು. ಇದನ್ನು ನಾವು ಈ ಬೇಸಿಗೆ ಕಾಲದಲ್ಲಿ ಮಾಡಿ ಕುಡಿಯೋದ್ರಿಂದ ಆಗುವ ಲಾಭಗಳು ಹಲವಾರು. ಈಗ ಬನ್ನಿ ಹೇಗೆ ಮಾಡೋದು ಅನ್ನೋದನ್ನು ನೋಡ್ಕೊಂಡು ಬರೋಣ.
ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: 2 ತಾಸು ಮುಂಚೆ ನೆನೆಸಿಟ್ಟುಕೊಂಡ 4ರಿಂದ 5 ಚಮಚ ರಾಗಿ ಕಾಳು, ಹಾಗೆಯೇ 7ರಿಂದ 8 ಸಿಪ್ಪೆ ತೆಗೆದ ಬಾದಾಮಿ, ಜೊತೆಗೆ 3ರಿಂದ 4 ಏಲಕ್ಕಿ, ಹಾಗೆಯೇ ಬೆಲ್ಲ ಸ್ವಲ್ಪ, ಜೊತೆಗೆ ಕೇಸರಿ ಮತ್ತು ನೀರು. ಮೊದಲಿಗೆ ನಾವು ಒಂದು ಮಿಕ್ಸಿ ಜಾರ್ ತಗೊಂಡು ನೆನೆಸಿಟ್ಟುಕೊಂಡ ರಾಗಿ ಕಾಳು ಹಾಗೂ ಬಾದಾಮಿಯನ್ನು ಜೊತೆಗೆ ಏಲಕ್ಕಿಯನ್ನು ಹಾಕಿ ನುಣ್ಣಗೆ ರುಬ್ಕೊಂಡು ಬರೋಣ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ನುಣ್ಣಗೆ ರುಬ್ಕೊಂಡು ಬರಬೇಕು. ಈಗ ರುಬ್ಕೊಂಡ ರಾಗಿ ಹಾಲನ್ನು ನಾವು ಒಂದು ಪಾತ್ರೆಗೆ ಶೋಧಿಸ್ಕೊಳ್ಬೇಕು. ಶೋಧಿಸ್ಕೊಂಡು ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡಿ, ಜೊತೆಗೆ ಇದಕ್ಕೆ ಬೆಲ್ಲ ಸಿಹಿಗೆ ನಿಮಗೆ ಎಷ್ಟು ಸಿಹಿ ಬೇಕೋ ಅಷ್ಟು ಬೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಕೊನೆಯಲ್ಲಿ ಕೇಸರಿ ಎಳೆಗಳನ್ನು ಹಾಕಬೇಕು. ಇವಾಗ ರಾಗಿ ತನು ಅಥವಾ ragi juice ರೆಡಿ ಆಗುತ್ತೆ. ಇದನ್ನು ಕುಡಿಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ತಾವು ಟ್ರೈ ಮಾಡಿ. ಧನ್ಯವಾದಗಳು.